ರಾಮನಗರ ಬಿಡದಿ ಬಳಿ ಇರುವಂತಹ ಜಾಲಿವುಡ್ ಸ್ಟುಡಿಯೋಸ್ಗೆ ಬೀಗ ಹಾಕಲಾಗಿದೆ. ಇನ್ನು ಜಾಲಿವುಡ್ ಸ್ಟುಡಿಯೋಸ್ ನಲ್ಲಿ ಬಿಗ್ ಬಾಸ್ ಸೆಟಪ್ ಕೂಡ ಮಾಡಲಾಗಿತ್ತು. ಅದರಲ್ಲೂ ಸಹ ಈಗ ಬಿಗ್ ಬಾಸ್ ಸ್ಪರ್ಧಿಗಳನ್ನ ಹೊರಗಡೆ ತರುವಂತಹ ಒಂದು ಪ್ರಯತ್ನ ಕೂಡ ಆಗ್ತಿದೆ. ಈಗಾಗಲೇ ಕಾರಣ ಕೂಡ ಗೊತ್ತಿರಬಹುದು ಯಾಕೆ ಏನು ಅನ್ನುವಂಥದ್ದು. ಸದ್ಯ ಜಾಲಿವುಡ್ ಸ್ಟುಡಿಯೋಸ್ ಎದುರು ಈಗ ಬಂದಿರುವಂತದ್ದು ಕನ್ನಡ ಪರ ಹೋರಾಟಗಾರರು, ಸಂಘಟನೆಗಾರರು ಪ್ರತಿಯೊಬ್ಬರು ಇದ್ದಾರೆ. ಅವ್ರನ್ನೇ ಮಾತಾಡಿಸ್ತಾ ಹೋಗ್ತೀನಿ. ಇಲ್ಲಿ ಬಂದು ಪ್ರತಿಭಟನೆಯನ್ನು ಕೂಡ ಮಾಡ್ತಿರುವಂತದ್ದು. ಸರ್ ನಮಸ್ತೆ. ಆ ಇವತ್ತು ಈ ಒಂದು ಬೆಳವಣಿಗೆ ಆಗಿರುವಂತದ್ದು ಜೊತೆಗೆ ನೀವು ಇಲ್ಲಿ ಬಂದು ಪ್ರತಿಭಟನೆ ಮಾಡ್ತಿರುವಂತದ್ದು ಯಾಕೆ?
ಖಂಡಿತವಾಗೂ ಏನು ರಾಮನಗರ ಜಿಲ್ಲೆ ಇರ್ತಕ್ಕಂಥ ಒಂದು ಜಾಲಿವುಡ್ ಜಾಲಿವುಡ್ ಅನ್ನೋದು ಒಂದು ಕಂಪನಿ. ಆ ಕಂಪನಿಲಿ ಬಿಗ್ ಬಾಸ್ ಒಂದು ಕಾರ್ಯಕ್ರಮ, ಮನರಂಜನಾ ಕಾರ್ಯಕ್ರಮ ನಡೀತಾ ಇದೆ. ಇಲ್ಲಿ ನಾವ್ಯಾರು ಬಂದಿರೋದು ಕನ್ನಡ ಪರ ಹೋರಾಟಗಾರರು ಬಿಗ್ ಬಾಸ್ ಶೋ ವಿರುದ್ಧ ಅಲ್ಲ. ಮೊದಲನೇದಾಗಿ ಅದನ್ನ ನಾವು ನಿಮ್ಮ ಮಾಧ್ಯಮದ ಮುಖಾಂತರ ಸ್ಪಷ್ಟೀಕರಣ ಕೊಡ್ತೀವಿ. ಇಲ್ಲಿ ಏನು ಜಾಲಿವುಡ್ ಅನ್ನೋ ಹೆಸರಿನಲ್ಲಿ ಇಲ್ಲಿ ನಡೆಸ್ತಾ ಇರ್ತಕ್ಕಂಥ ಮಾಲೀಕರು ಯಾವುದೇ ಒಂದು ಸರ್ಕಾರದ ಒಂದು ಅನುಮತಿಯನ್ನ ಪಡೆಯದೆ, ಸರ್ಕಾರಕ್ಕೆ ಸಲ್ಲಿಸಬೇಕಾಗಿರ್ತಕ್ಕಂಥ ಪಾವತಿಗಳನ್ನ ಸಲ್ಲಿಸದೆ ಪ್ರತಿಯೊಂದರಲ್ಲೂ ಕೂಡ ನಿರ್ಲಕ್ಷ್ಯವನ್ನ ತಾಳಿದ್ದಾರೆ. ಇದಕ್ಕೆ ಅವ್ರಿಗೆ ಯಾರ ಕುಮ್ಮಕ್ಕಿತ್ತೋ ಗೊತ್ತಿಲ್ಲ. ಸುಮಾರು ಎರಡು ವರ್ಷಗಳಿಂದ ನಮ್ಮ ಇಡೀ ಸರ್ಕಾರ, ಅಧಿಕಾರಿಗಳು ಬಹಳ ಮುಖ್ಯವಾಗಿ ಏನ್ ಕಣ್ಮುಚ್ಕೊಂಡ್ ಕೂತಿದ್ರ. ಇವತ್ತು ನಮ್ಮೆಲ್ಲ ಕನ್ನಡ ಪರ ಹೋರಾಟಗಾರರು, ನಮ್ಮ ನರಸಿಂಹಮೂರ್ತಿ ಅವರು ಇರ್ಬೋದು, ನಮ್ಮ ನೀಲೇಶ್ ಗೌಡ್ರು ಇರ್ಬೋದು, ಇವರು ಸ್ವತಃ ಹೋಗಿ ಏನು ವಾಯು ನಿಲ ಏನ್ ನಿಯಂತ್ರಣ ಮಂಡಳಿ ಇದೆ, ಆ ನಿಯಂತ್ರಣ ಮಂಡಳಿಗೆ ಒಂದು ದೂರನ್ನ ಕೊಡೋದ್ರ ಮುಖಾಂತರ ಎಲ್ಲ ಕನ್ನಡಿಗರನ್ನ ಕನ್ನಡ ಪರ ಹೋರಾಟಗಾರರು ಕಣ್ತೆರೆಸಿದ್ದಾರೆ. ಇದು ಮೊದಲನೇದಾಗಿ ನಿಮ್ಮ ಮಾಧ್ಯಮದ ಮುಖಾಂತರ ನಮ್ಮ ಕನ್ನಡ ಪರ ಹೋರಾಟಗಾರರಿಗೆ ನಾವು ಧನ್ಯವಾದವನ್ನ ತಿಳಿಸ್ಬೇಕು. ಯಾಕಂದ್ರೆ ಅಧಿಕಾರಿಗಳು ಮಾಡ್ಬೇಕಾಗಿರೋ ಕೆಲಸ, ನಾವ್ಯಾರು ಕನ್ನಡ ಪರ ಹೋರಾಟಗಾರರು ಇಲ್ಲಿ ಬಂದು ಬೀಗ ಹಾಕಿ ಅಂತ ಹೇಳುವಂಥದ್ದಲ್ಲ, ನೀವೇನ್ ಮಾಡ್ತಾ ಇದ್ರಿ? ಹಾಗಾದ್ರೆ ಇಲ್ಲಿ ತನಕ ಅಧಿಕಾರಿಗಳು ಕಣ್ಣು ಮುಚ್ಕೊಂಡ್ ಕೂತಿದ್ರ? ಕನ್ನಡ ಪರ ಹೋರಾಟಗಾರರು ಎಚ್ಚೆತ್ಕೊಳ್ಳೋವರೆಗೂ ನಿಮ್ಗೆ ಯಾರಿಗೂ ಗೊತ್ತಿಲ್ವಾ? ಅಥವಾ ಗೊತ್ತಿದ್ದು ಕೂಡ ಜಾಣ ಕುರುಡುತನವನ್ನ ಪ್ರದರ್ಶನ ಮಾಡ್ತಾ ಇದ್ರಾ? ಹಾಗೆ ನಮ್ಮ ಸ್ನೇಹಿತರು ಹೇಳ್ತಾ ಇದ್ರು, ನಮ್ಮ ನೀಲೇಶ್ ಗೌಡ್ರು, ಇದನ್ನ ಬಂದು ಉದ್ಘಾಟನೆ ಮಾಡಿದಂಥವ್ರು ಈ ರಾಜ್ಯದ ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರೇ, ತಾವು ಕೂಡ ವ್ಯವಸ್ಥಿತವಾಗಿ ಬಹಳ ದೊಡ್ಡ ಮಟ್ಟದಲ್ಲಿ ವ್ಯವಹಾರವನ್ನು ನಡೆಸೋದು, Business ಮಾಡುವಂಥವ್ರು. ನಿಮಗೆ, ನೀವು ಸರ್ಕಾರದಲ್ಲಿದ್ದೀರಾ, ನಿಮಗೆ ಸಣ್ಣದು ಅರಿವಿಲ್ವಾ? ಇದನ್ನು ಯೋಚನೆ ಮಾಡಬೇಕು. ಅಧಿಕಾರಿಗಳು ಯಾವ ರೀತಿ ನಿರ್ಲಕ್ಷ್ಯತನವನ್ನ ತೋ ತೋರಿದ್ದಾರೆ ಇಲ್ಲಿ ಅಂದ್ರೆ, ಈಗ ಬಿಗ್ ಬಾಸ್ ಅನ್ನೋ ಕಾರ್ಯಕ್ರಮ ಒಳಗಡೆ ನಡೀತಾ ಇದೆ. ನಾವು ಯಾರು ಕೂಡ ಆ ಮನರಂಜನಾ ಕಾರ್ಯಕ್ರಮಕ್ಕೆ ವಿರೋಧ ಇಲ್ಲ. ಒಂದ್ ವೇಳೆ ಅಲ್ಲಿ ನಡೀತಾ ಇರ್ತಕ್ಕಂಥ ಬೇರೆ ರೀತಿಯ ವಿಚ ವಿಚಾರವಾಗಿ ಇದು ಎರಡನೇ ವರ್ಷದಲ್ಲೂ ಕೂಡ ನಾವೇ ಬಂದು ಇಲ್ಲಿ ಪ್ರತಿಭಟನೆಯನ್ನ ಮಾಡಿದ್ದು. ಅವಾಗ ಕನ್ನಡ ಪರ ವಿಷ ವಿಚಾರದಲ್ಲಿ ಬಹಳ ಕೆಟ್ಟವಾಗಿ ಮಾತಾಡಿದ್ದು ಅಂತ ಹೇಳಿ ನಾವೆಲ್ಲರೂ ಕೂಡ ಇಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನ ಮಾಡಿದ್ದು. ಆದ್ರೆ ಅವತ್ತು ಕೂಡ ನಮ್ಗೆ ಯಾರಿಗೂ ಗೊತ್ತಿಲ್ಲ, ಇಲ್ಲಿ ಜಾಲಿವುಡ್ ಅನ್ನೋ ಸಂಸ್ಥೆ ನೋಡಿ ಹೊರ ರಾಜ್ಯದಿಂದ ಬಂದಂತವ್ರು, ಇವ್ರಿಗೆ ಯಾವ ರೀತಿ ನಮ್ಮ ರಾಜ್ಯ ಸರ್ಕಾರ ಮಣೆ ಹಾಕತ್ತೆ ಅಂದ್ರೆ, ಇಲ್ಲಿನ ಜಾಗ ಕೊಟ್ಟು ಇಲ್ಲಿ ಎಲ್ಲವನ್ನು ಉಪಯೋಗಿಸ್ಕೊಂಡು ಇವರು ಹೊರಗಡೆಯಿಂದ ಅಂದ್ರೆ ತಮಿಳ್ನಾಡಿಂದ ಬಂದಿರತಕ್ಕಂಥವ್ರು ಇವರು ಬಂದು ಇಲ್ಲಿ ಕನ್ನಡಿಗರ ಮೇಲೆ ಈ ರೀತಿ ದಬ್ಬಾಳಿಕೆ ಮಾಡ್ತಾರೆ. ಅದೇ ನೋಡಿ, ಯಾವ್ದನ ಒಂದು ಮನೇಲಿ ಲೈಟ್ ಬಿಲ್ ಕಟ್ಟಲಿಲ್ಲ ಅಂದ್ರೆ ಇಮಿಡಿಯೇಟ್ ಇನ್ನೂರು ಮುನ್ನೂರು ರೂಪಾಯಿ ಕಟ್ಟಲಿಲ್ಲ ಅಂದ್ರೂ ಕೂಡ ಫ್ಯೂಸ್ ಕಿತ್ಕೊಂಡು ಹೋಯ್ತಾರೆ ಎಲೆಕ್ಟ್ರಿಕ್ ಅವರು. ಆದ್ರೆ ಇಂಥ ದೊಡ್ಡ ಸಂಸ್ಥೆ ಕೋಟ್ಯಾಂತರ ರೂಪಾಯಿ ಸರ್ಕಾರಕ್ಕೆ ನಾವು ಕಟ್ಟಿರ್ತಕ್ಕಂಥ ತೆರಿಗೆ ಹಣ ಇದೆಯಲ್ಲ, ಈ ತೆರಿಗೆ ಹಣವನ್ನ ಪೋಲ್ ಮಾಡ್ಲಿಕ್ಕೆ ಇವ್ರಿಗೆ ಯಾರು ಅನುಮತಿಯನ್ನ ಕೊಟ್ಟಿದ್ದು?
ಓಕೆ ಸರ್, ಈಗ ಜಾಲಿವುಡ್ ಸ್ಟುಡಿಯೋಸ್ ಶುರುವಾಗಿ ತುಂಬಾ ದಿನ ಆಯ್ತು, ಅದೇನು ಹೊಸದಲ್ಲ, ಎರಡು ವರ್ಷ ಆಗೇ ಬಿಡ್ತು.
ಎರಡು ವರ್ಷ ಆಯ್ತು.
ಆದ್ರೆ ಬಿಗ್ ಬಾಸ್ ಶುರುವಾಯ್ತು ಅನ್ನೋ ಕಾರಣಕ್ಕೆ ಈ ವಿವಾದ ಬರ್ತಿದ್ಯಾ ಅಂತ?
ಇಲ್ಲ
ಇಲ್ಲ ಇಲ್ಲ, ಖಂಡಿತವಾಗ್ಲೂ ಇಲ್ಲ. ನಾವು ಬಿಗ್ ಬಾಸ್ ವಿರೋಧಿಗಳು ಯಾರೂ ಅಲ್ಲ. ಯಾಕೆಂದ್ರೆ ನಾವು ಈಗ ಈಗ ಇಡೀ Karnataka ಕ್ಕೆ, ಇಡೀ ದೇಶಕ್ಕೆ ಬಿಗ್ ಬಾಸ್ ನೋಡುವ ನೋಡುವಂಥ ಅಭಿಮಾನಿಗಳಿದ್ದಾರೆ. ಹಾಗೆ ನಮ್ಮ ನಾಡಿನ ಹೆಮ್ಮೆ ಅದು. ಹಾಗಾಗಿ ಇದು ಏನು ಅಂದ್ರೆ, ಮೊದಲು ಫಿಲಮ್ ಸಿಟಿ ಅಂತಿತ್ತು. ಫಿಲಮ್ ಸಿಟಿ ಅಂತ ಇದ್ದಾಗಲೂ ಬಿಗ್ ಬಾಸ್ ಇಲ್ಲಿ ನಡೀತಾ ಇತ್ತು. ಆವಾಗ ಅವ್ರು ಕಾನೂನುಬದ್ಧವಾಗಿದ್ರು. ಕಾನೂನಲ್ಲಿ ಏನಂತ ತಗೊಳ್ಬೇಕು ಎಲ್ಲ ತಗೊಂಡು ಮಾಡಿದ್ರು. ಆ ಎರಡು ವರ್ಷ ಆದ್ ಈಗ ಎರಡು ವರ್ಷದ ಹಿಂದೆ ಮಾಲೀಕರು ಬದಲಾವಣೆ ಆದ್ರು. ಮಾಲೀಕರು ಬದಲಾವಣೆ ಆದಾಗ ಜಾಲಿವುಡ್ ಅಂತೇಳಿ ಜಾಲಿವುಡ್ ಅಂತ ಹೇಳಿ ಹೆಸರು ಇಕ್ಕಿದ್ರು. ಆ ಹೆಸರು ಇಕ್ಕಿದ್ಮೇಲೆ ಏನಾಯ್ತು, ಇಲ್ಲಿವರೆಗೂ ಇಲ್ಲಿ ಈ ಪ್ರಭಾವವನ್ನ ಬಳಸ್ಕೊಂಡು ಪ್ರತಿಯೊಂದು ಪೊಲ್ಯೂಷನ್ ಬೋರ್ಡಿಂದ ಹಿಡಿದು ಇಲ್ಲಿ ಕರೆಂಟ್ ಕರೆಂಟ್ ಅಧಿಕೃತ ಅಲ್ಲ, ಅನಧಿಕೃತವಾಗಿ ಕರೆಂಟ್ ತಗೊಂಡಿದ್ದಾರೆ. ಇಲ್ಲಿ ಟೆಂಪ್ರವರಿ ಕರೆಂಟ್ ತಗೊಂಡಿರೋದು. ನಾವು ಮನೆ ಕಟ್ಟಬೇಕಾದ್ರೆ ಟೆಂಪ್ರವರಿ ಒಂದು ತಿಂಗಳು ಕರೆಂಟ್ ತಗೊಂಡಿದ್ರು, ಅದು ತಗೊಂಡು ಎರಡು ವರ್ಷ ನಡೆಸಿದ್ದಾರೆ ಇಲ್ಲಿ. ಇನ್ನು ಲೆಕ್ಕ ಹಾಕೊಳ್ಳಿ, ಅಧಿಕಾರಿಗಳು ಏನ್ ಮಾಡಬೇಕು, ಎಷ್ಟು ಅಧಿಕಾರಿಗಳು ಶಾಮೀಲಾಗಿರ್ಬೇಕು ಅಂತ ಲೆಕ್ಕ ಹಾಕೊಳ್ಳಿ ಇಲ್ಲಿ. ಇಲ್ಲಿವರೆಗೂ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಜುಲೈಲಿ ಒಂದು ನೋಟಿಸನ್ನು ಇಶ್ಯೂ ಮಾಡ್ತಾರೆ ಇವ್ರಿಗೆ, ಪೊಲ್ಯೂಷನ್ ಬೋರ್ಡ್ ಪೊಲ್ಯೂಷನ್ ಬೋರ್ಡ್ನವರು ಕರೆಂಟ್ನ ಕಟ್ ಮಾಡಿ ಹೋಗಿ ಅಂತ. ಆ ಕರೆಂಟ್ ಕಟ್ ಮಾಡಿ ಎ ಇ ಜೆ ಇಗಳು ಇಲ್ಲಿವರೆಗೂ ಬಂದಿಲ್ಲ. ಇಲ್ಲಿ ಲೆಕ್ಕ ಹಾಕೊಳ್ಳಿ ಎಷ್ಟು ಇಲ್ಲ ಇದೊಂದು ಇದು ನಡೀತಾ ಇದೆ, ಇವ್ರ ಪ್ರಭಾವ ಎಷ್ಟಿದೆ ಅಂತ ಲೆಕ್ಕ ಹಾಕೊಳ್ಳಿ, ಎಷ್ಟು ಪ್ರಭಾವ ಇದೆ ಅಂತ. ಹಾಗಾಗಿ ಒಂದು ತಿಂಗಳು ಸತತವಾಗಿ ಪ್ರಯತ್ನ ಪಟ್ಟಿದ್ವಿ. ಎಲ್ಲ ಇಷ್ಟು ದಾಖಲೆಗಳನ್ನ, ಎಲ್ಲ ದಾಖಲೆಗಳನ್ನು ನಾವು ಇದು ಸಂಬಂಧಪಟ್ಟ ದಾಖಲೆಗಳೆಲ್ಲ ನಾವು ಶೇಖರಣೆ ಮಾಡ್ಕೊಂಡಿದ್ದೇವೆ. ಶೇಖರಣೆ ಮಾಡ್ಕೊಂಡು ದಾಖಲೆಗಳನ್ನ ಪೊಲ್ಯೂಷನ್ ಬೋರ್ಡ್ ಒತ್ತಾಯ ಮಾಡಿದ್ಮೇಲೆ ಪೊಲ್ಯೂಷನ್ ಬೋರ್ಡ್ ನಿನ್ನೆ ಸಂಜೆ ನಾಲ್ಕು ಗಂಟೆ ಐದು ಗಂಟೆಗೆ ನೋಟಿಸನ್ನು ಇಶ್ಯೂ ಮಾಡ್ತಾರೆ. ಇವತ್ತು ಬೆಳಿಗ್ಗೆ ಎಲ್ಲ ಕನ್ನಡಪರ ಸಂಘಟನೆಯವರು ಇಲ್ಲಿ ಬಂದಂಥ ಸಂದರ್ಭದಲ್ಲಿ ಸಬೂಬನ್ನು ಹೇಳಕ್ಕೆ ಶುರು ಮಾಡ್ತಾರೆ ಅಧಿಕಾರಿಗಳು. ನಮ್ಗೆ ಇವತ್ತು ಸರ್ಕಾರಿ ರಜೆ ಇದೆ, ಹಾಗಾಗಿ ನಾವು ನಮ್ಗೆ ಯಾವ ನೋಟಿಸ್ ನಮ್ಮ ಕೈಗೆ ಬಂದಿಲ್ಲ ಅಂತೇಳಿ. ನಾವು ಯಾವಾಗ ಹೋರಾಟವನ್ನು ತೀವ್ರಗೊಳಿಸ್ತೋ ಆಮೇಲೆ ಬೆಳಿಗ್ಗೆ ಹನ್ನೊಂದು ಗಂಟೆ ಗಂಟೆ ಗಡುವನ್ನು ಕೊಟ್ಟು ಹನ್ನೊಂದು ಗಂಟೆ ಒಳಗಡೆ ಏನಾದರೂ ಬಿಗ್ ಬಾಸ್ ಅನ್ನ ನಿಲ್ಲಿಸ್ಬೇಕು, ಜಾಲಿವುಡ್ ಅನ್ಕೆ ಬೀಗ ಮುದ್ರೆ ಹಾಕ್ಬೇಕು. ಹಾಕಿಲ್ಲ ಅಂತ ಹೇಳಿದ್ರೆ ಮೂರು ಸಾವಿರದಿಂದ ಐದು ಸಾವಿರ ಕಾರ್ಯಕರ್ತರುಗಳು ಒಳಗಡೆ ನುಗ್ತೇವೆ ಅಂತ ಒಂದು ಜಿಲ್ಲಾಡಳಿತಕ್ಕೆ ಎಚ್ಚರಿಕೆಯನ್ನು ಕೊಡ್ತೀವಿ. ಆ ಎಚ್ಚರಿಕೆಯನ್ನು ಕೊಟ್ಟು ಬರೀ ಮೂರು ಗಂಟೆ ಕಾಲ, ಐದು ಗಂಟೆ ಐದು ಗಂಟೆಗೆ ಕಂದಾಯ ಇಲಾಖೆ, ಇಲ್ಲಿ ಸ್ಥಳೀಯ ತಹಸೀಲ್ದಾರರು, ಹಾಗೆ ಈ ಠಾಣೆ ಠಾಣಾ ಇನ್ಸ್ಪೆಕ್ಟ್ರು ಬಂದು ಬೀಗ ಮುದ್ರೆ ಹಾಕುವಂಥ ಕೆಲಸವನ್ನು ಮಾಡಿದ್ರು. ಈ ಜಿಲ್ಲಾಧಿಕಾರಿಗೆ ಒಂದು ಧನ್ಯವಾದವನ್ನು ಕನ್ನಡಪರ ಸಂಘಟನೆ ಪರವಾಗಿ ಜಿಲ್ಲಾಧಿಕಾರಿಗಳಿಗೆ, ಇದೆಲ್ಲ ಅಧಿಕಾರಿಗಳಿಗೆ ತಡವಾಗಿ ಮಾಡಿದ್ರು, ಎರಡು ವರ್ಷ ತಡವಾಗಿ ಮಾಡಿದ್ರು ತಾವು ಕನ್ನಡಪರ ಸಂಘಟನೆಯವರು ಧನ್ಯವಾದ ಹೇಳಿಬೇಕು.
ಅಲ್ಲ, ಈಗ ಎರಡು ಎರಡು ವರ್ಷ ಬೇಕಾಯ್ತಾ ಅನ್ನುವಂಥದ್ದು, ಈ ಕೆಲಸ ಮುಂಚೆನೆ ಆಗಬಹುದಿತ್ತಲ್ವಾ?
ಮೇಡಮ್, ಈ ಜಾಲಿವುಡ್ ಸ್ಟುಡಿಯೋ ಇದೆಯಲ್ಲ, ಈ ಸ್ಟುಡಿಯೋ ಉದ್ಘಾಟನೆಗೆ ಬಂದಿದ್ದು ಈ ರಾಜ್ಯದ ಉಪಮುಖ್ಯಮಂತ್ರಿಗಳು. ಹಂಗಾಗಿ ಅಧಿಕಾರಿಗಳು ಎದುರ್ಕೊಂಡ್ಬಿಟ್ಟಿದ್ದಾರೆ. ಹಂಗಾಗಿ ಅಧಿಕಾರಿಗಳು ಯಾರು ಇಲ್ಲಿಗೆ ಕಾಲಿಕ್ಕಿರ್ಲಿಲ್ಲ. ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅವರು ಇದನ್ನ ಕರೆಂಟ್ ಕಟ್ ಮಾಡಿ, ನೀರ್ ಕಟ್ ಮಾಡಿ, ಇವರು ಯಾವುದೇ ರೀತಿ ಅಪ್ಲಿಕೇಶನ್ ಹಾಕಿಲ್ಲ. ನಮ್ಮಿಂದ ಅನುಮತಿ ತಗೊಳಕ್ಕಾಗ್ಲಿ, ಎನ್ ಒ ಸಿ ಪಡೆಯೋಕ್ಕಾಗ್ಲಿ, ನಮ್ಗೆ ಯಾವುದೇ ಒಂದು ಅಪ್ಲಿಕೇಶನ್ನೇ ಹಾಕದೆ ಇರೋ ನಾನು ನಡೆಸ್ತೀನಿ, ನನ್ಗೆ ತಾಕತ್ತಿದೆ ಅಂತ ಚಾಲೆಂಜ್ ಮಾಡ್ತಾನೆ ಇವನು ಯಾವನೋ ಜಾಲಿವುಡ್ ಸ್ಟುಡಿಯೋ ಓನರು ಅಂತಂದ್ರೆ ಹೊರ ರಾಜ್ಯದಿಂದ ಬಂದವನು. ಈ ನೆಲದ ಕಾನೂನು ಏನು ಇವ್ರ ಅಪ್ಪಂದ ಅನ್ಕೊಂಡಿದಾನ? ಅವು ಒಳಗಡೆ ಇರುವಂತ ಯಾರು ಸ್ಪರ್ಧಿಗಳಿಗೆ ಏನಾರು ಶಾರ್ಟ್ ಸರ್ಕ್ಯೂಟ್ ಆಗಿ ಸತ್ತೋದ್ರೆ ಅಥವಾ ಏನಾರು ಅನಾಹುತ ಆದ್ರೆ ಇವ್ರ ಅಪ್ಪದಿರು ಬಂದು ಕಟ್ಕೊಡ್ತಾರ ಅವ್ರಿಗೆ ಮಕ್ಕಳಿಗೆ, ಅವ್ರ ತಂದೆ ತಾಯಿಗೆ ಮಕ್ಕಳು ಯಾರು ಕಟ್ಕೊಡ್ತಾರೆ? ಈ ಒಂದು ಸ್ಟುಡಿಯೋ ನಡೆಸ್ಬೇಕಾದ್ರೆ ಯಾವ ರೀತಿ ಜವಾಬ್ದಾರಿ ಇರಬೇಕು, ಯಾವ ರೀತಿ ಕಾನೂನಿನ ಅಡಿನಲ್ಲಿ ಬರಬೇಕು, ಅನುಮತಿ ಹೆಂಗ್ ತಗೊಬೇಕು, ಮಾನ ಮರ್ಯಾದೆ ಇದ್ರೆ ಇಂಥ ಅಧಿಕಾರಿ ಇವ್ರು ಒಳಗಡೆ ನಡೆಸ್ ನಡೆಸ್ತಾ ಇದಾರಲ್ಲ ಇವರು ಜಾಲಿವುಡ್ ಸಂಸ್ಥೆಯವರು, ಇವ್ರಿಗೆ ಮಾನ ಮರ್ಯಾದೆ ಏನಾರು ಇದ್ರೆ ಹೊರ ರಾಜ್ಯದಿಂದ ಬಂದಿದೀವಿ, ರಾಜ್ಯದ ನೆಲ ಕಾ ಈ ನೆಲದ ಕಾನೂನಿಗೆ ಗೌರವ ಕೊಡ್ಬೇಕಂತ ಕಾಮನ್ ಸೆನ್ಸ್ ಬೇಡ ಇವ್ರಿಗೆ. ಡಿ ಕೆ ಶ್ ಇವರು ಯಾರು ಉಪಮುಖ್ಯಮಂತ್ರಿಗಳ ಕೈಲಿ ಟೇಪ್ ಕಟ್ ಮಾಡಿಸಿದ್ದೀನಂತ ಇವ್ರು ಹೆಂಗಾದ್ರೂ ಇರ್ಬೋದಾ? ಈಗಾಗಲೇ ಇಪ್ಪತ್ತು ದಿವಸದ ಹಿಂದೆನೇ ಇವ್ರಿಗೆ ಹೋಗಿ ಎಚ್ಚರಿಕೆ ಕೊಟ್ಟಿದ್ದೆ ಮೇಡಮ್. ಯಾರಿಗೆ? ಕೆ ಬಿ ಅವ್ರಿಗಾಗಿರ್ಲಿ, ಬೆಸ್ಕಾಮ್ ಅವ್ರಿಗೆ, ಅಥವಾ ಪೊಲ್ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ಗಾಗಲಿ, ನೀವೇನಾದರೂ ಅದು ಸಂಸ್ಥೆ ವಿರುದ್ಧ ಏನಾದ್ರು ಕ್ರಮ ತಗೊಂಡಿಲ್ಲ ಅಂತಂದ್ರೆ ನಾವು ನಿಮ್ಮ ವಿರುದ್ಧ ಲೋಕಾಯುಕ್ತ ಅಥವಾ ಕೋರ್ಟಲ್ಲಿ ನಿಮ್ಮ ವಿರುದ್ಧ ನಾವು ದಾವೆ ಹೂಡ್ತೀವಿ ಅಂತ ಅಂದ್ಬಿಟ್ಟು ಅವ್ರಿಗೆ ಹೋಗಿ ಎದುರಿಸಿ ನಾವು ಈಗ ಕೆಲಸ ಈ ಕೆಲಸ ಮಾಡಿಸಿರೋದು. ಇಪ್ಪತ್ತು ದಿವಸದಿಂದ ಅಧಿಕಾರಿಗಳು ಹಿಂದೆ ಬಿದ್ದಿದೀವಿ ನಾವು. ಬಿ ಬಿಗ್ ಬಾಸ್ ಇನ್ನ ಬಂದೇ ಇರಲಿಲ್ಲ. ಬಿಗ್ ಬಾಸ್ ಬರೋಕ್ಕಿಂತ ಮುಂಚೆನೆ ನೋಡಿ ಇಲ್ಲಿ ಇನ್ನ ಪರ್ಮಿಷನ್ ಅನಧಿಕೃತವಾಗಿದೆ, ಅನಧಿಕೃತವಾಗಿ ಕಟ್ಟಿದ್ದಾರೆ, ದಯಮಾಡಿ ಇಲ್ಲಿಗೆ ಬರಬಾರ್ದು ಅಂತ ಅಂದ್ಬಿಟ್ಟು ಅವ್ರಿಗೂ ಸಹ ಇಂಡೈರೆಕ್ಟ್ ಆಗಿ ಮಾಹಿತಿ ಕೊಟ್ಟು
ನೋಟಿಸ್ ಮುಂಚೆ ಬಂದಿತ್ತು. ಸೊ ಈಗ ಏನ್ ಹೇಳ್ತಾರಂದ್ರೆ, ಇವಾಗ ಬಿಗ್ ಬಾಸ್ ಪ್ರಿಯರು ಇರ್ತಾರೆ ನೋಡುವಂತವ್ರು, ಅವ್ರು ಹೇಳ್ತಾರೆ ಈಗ ಆಗಿರೋದಾಯ್ತು, ಏನ್ ಸರಿಪಡಿಸ್ಕೊಳ್ಬೋದು, ಹೇಗ್ ಸರಿಪಡಿಸ್ಕೊಳ್ಬೋದು ಅನ್ನೋಂಥದ್ದು.
ಮೇಡಮ್. ಸರಿ ನೋಡಿ, ಒಂದು ದಿನಕ್ಕೆ ಎರಡೂವರೆ ಲಕ್ಷ ಲೀಟರ್ ನೀರನ್ನ ಯೂಸ್ ಮಾಡ್ಕೊಂತಾರೆ. ಅದು ತ್ಯಾಜ್ಯ ವಿಲೇವಾರಿ ಘಟಕನ ಉದ್ಘಾಟನೆ ಮಾಡ್ಬೇಕಾಯ್ತು ಒಳಗಡೆ. ಅದೇ ಯಾವುದೋ ಫ್ಯಾಕ್ಟ್ರಿಯವರು ತ್ಯಾಜ್ಯ ವಿಲೇವಾರಿ ಘಟಕ ಮಾಡಿಲ್ಲ ಅಂದ್ರೆ ನಾಳೆ ಬೆಳಿಗ್ಗೆನೆ ಅದಕ್ಕೆ ಹೋಗಿ ಬೀಗ ಹಾಕೊಂಡು ಕರೆಂಟು ನೀರೆಲ್ಲ ಕಟ್ ಮಾಡಿ ಬಂದ್ಬಿಡ್ತಾರೆ. ನಾವು ಅದನ್ನೇ ಬೆಳಿಗ್ಗೆಯಿಂದ ಕೇಳಿದ್ದು. ಇವತ್ತು ಕ ರಾಮನಗರ ಜಿಲ್ಲೆನಲ್ಲಿ, ಬೆಂಗಳೂರು ದಕ್ಷಿಣ ಜಿಲ್ಲೆನಲ್ಲಿ ನೂರು ಫ್ಯಾಕ್ಟ್ರಿ ಮುಚ್ಚಿದಿರಲ್ಲ, ಇದೇ ಸ್ಪ ಏನೋ ಸಮಸ್ಯೆ ಇರೋದಕ್ಕೆ ನೂರು ಫ್ಯಾಕ್ಟ್ರಿ ಕೆಲಸ ಪಾಪ ಎಷ್ಟೊಂದು ಜನಕ್ಕೆ ಉದ್ಯೋಗ ಕೊಡ್ತಾರೆ ಫ್ಯಾಕ್ಟ್ರಿಗಳವರು. ಆ ಅಷ್ಟು ಫ್ಯಾಕ್ಟ್ರಿಗಳನ್ನ ಮುಚ್ಚಿದಿರಲ್ಲ, ಇದೇನು ಇದು? ಇವರು ದೇವಲೋಕದಿಂದ ಬಂದಿದ್ದಾರ? D C M take tape cut ಮಾಡಿದ ತಕ್ಷಣ ಇವರು ಬೃಹಸ್ಪತಿಗಳ, ಇವರು ಕಾನೂನಿನ ಅಡಿನಲ್ಲಿಲ್ವ ಈ ದೇಶದಲ್ಲಿ ಅಂತ ಅಂದ್ಬಿಟ್ಟು ಕೇಳಿದ್ಕೆ ಇವತ್ತು ರಜಾ ಇದ್ರೂ ಸಹ ತಹಸೀಲ್ದಾರ್ ಬಂದಿದ್ದಾರೆ, ಜಿಲ್ಲಾಡಳಿತ ಬಂದು ಇವತ್ತು ಸೀಲ್ ಹಾಕಿದ್ದಾರೆ. ನಿಜವಾಗ್ಲೂ ಜಿಲ್ಲಾಡಳಿತಕ್ಕೆ, ಜಿಲ್ಲಾಧಿಕಾರಿಗಳಿಗೆ ನಿಜವಾಗ್ಲೂ ಸೆಲ್ಯೂಟ್ ಹೊಡಿಬೇಕು ಕನ್ನಡ ಪರ ಹೋರಾಟಗಾರರು.
ಈಗ ನಿಮ್ಮ ಉದ್ದೇಶ
ನೋಡಿ, ನಮ್ಮನೇನಲ್ಲೂ ಬಿಗ್ ಬಾಸ್ ನೋಡ್ತಾರೆ, ನನ್ನ ನನ್ನ ಶ್ರೀಮತಿ ನೋಡ್ತಾರೆ, ನನ್ನ ಮಕ್ಕಳು ನೋಡ್ತಾರೆ. ನಾನು ನೋಡಲ್ಲ, ನಾನು ನ್ಯೂಸ್ ಬಿಟ್ರೆ ನಾನು ನೋಡಲ್ಲ. ಆದ್ರೆ ನಾವು ಬಿಗ್ ಬಾಸ್ ವಿರೋಧಿಗಳಲ್ಲ. ಒಂದು ಕಾರ್ಯಕ್ರಮ ಮಾಡ್ಬೇಕಾದ್ರೆ ಇಷ್ಟು
ಈ ಜಾಗದಲ್ಲಿ ನಡೀತಿರುವಂತದ್ದು ಒಂದಷ್ಟು ನೀತಿ ನಿಯಮಗಳೆಲ್ಲ
ನೋಡಿ, ಈಗಾಗಲೇ ಹನ್ನೆರಡು ವರ್ಷದಿಂದ ನಡೀತಾ ಇದೆ. ನಾವು ಬಹಳ ವರ್ಷದಿಂದ ಹೋರಾಟ ಮಾಡ್ಕೊಂಡ್ ಬಂದಿದ್ವಿ. ಯಾವತ್ತು ಬಿಗ್ ಬಾಸ್ ವಿರುದ್ಧ ಒಂದು ಸಾರಿ ಮಾತ್ರ ಹೋರಾಟ ಮಾಡಿದ್ವಿ. ಯಾರೋ ಸಂಭಾಜಿ ಆ ಸಂಭಾಜಿ ಅನ್ನತಕ್ಕಂಥ ಸಂಬರ್ಗಿ ಅನ್ನೋ ವ್ಯಕ್ತಿ ಕನ್ನಡಿಗರ ಪರವಾಗಿ ವಿರೋಧವಾಗಿ ಮಾತಾಡಿದ್ಕೆ ನಾವು ಬಂದು ಇಲ್ಲಿ ಹೋರಾಟ ಮಾಡಿದ್ವಿ. ಯಾವತ್ತು ನಾವು ಬಿಗ್ ಬಾಸ್ ಅಥವಾ ಪ್ರಶಾಂತ್ ಸಂಬರ್ಗಿ ಈ ಯಾವುದು ಫಿಲಿಂ ಸಿಟಿ ವಿರುದ್ಧ ನಾವು ಯಾವತ್ತೂ ಮಾಡಿಲ್ಲ. ಇವತ್ತು ಅವರು ಕಾನೂನು ವಿರುದ್ಧ ಮಾಡ್ತಾ ಇದ್ದಾರೆ. ಈ ನೆಲದ ಕಾನೂನಿಗೆ ಗೌರವ ಕೊಡ್ಬೇಕು.
ಈಗ ಸರ್, ಬಿಗ್ ಬಾಸ್ ಅಂತ ಹೇಳಿದ ತಕ್ಷಣ ಅದು ಸುಲಭ ಅಲ್ಲ, ದೊಡ್ಡ ರಿಯಾಲಿಟಿ ಶೋ, ಎಲ್ಲರೂ ನೋಡ್ತಿರ್ತಾರೆ. ಅದು ಸಹ ಸುದೀಪ್ ಸರ್ ಅದನ್ನ ನಿರೂಪಣೆ ಮಾಡ್ತಿದಾರ ಅಂತ ಹೇಳಿದ್ರೆ ಅದಕ್ಕೆ ಬೇರೆನೆ ತೂಕ ಇದೆ. ಬಿಗ್ ಬಾಸ್ ತಂಡದವ್ರು ಇದನ್ನ ಗಮನಿಸ್ಲಿಲ್ವಾ, ನೋಡ್ಕೊಳ್ಳಿಲ್ವಾ ಅನ್ನೋಂಥದ್ದು ಒಂದ್ ಪ್ರಶ್ನೆ ಬರುತ್ತೆ.
ಖಂಡಿತ ಅವರ ಅವರ ಜವಾಬ್ದಾರಿ, ಅವರು ತಪ್ಪು ಮಾಡಿರೋದಕ್ಕೆ ಇವತ್ತು ಸುದೀಪ್ ಸರ್ ಅವ್ರು ತಲೆ ಬಗ್ಸುವಂತ ಪರಿಸ್ಥಿತಿ ಇವತ್ತು ಬಂದಿದೆ.
ಅವ್ರದ್ದು ಜವಾಬ್ದಾರಿ ಇದೆ, ಅವ್ರದ್ದು ಜವಾಬ್ದಾರಿ ಇದೆ
ಸುದೀಪ್ ಸರ್ ಅವ್ರಿಗೆ ನಾವು ನಿಜವಾಗ್ಲೂ ಗೌರವ ಕೊಡ್ತೀವಿ. ರಾಜ್ಯದ ಯಾವುದೇ ಒಬ್ಬ ಕನ್ನಡ ಕನ್ನಡಿಗ ನಾವು ಹೆಮ್ಮೆಯಿಂದ ಹೇಳ್ಕೊಂತೀವಿ, ಸುದೀಪ್ ಸರ್ ನಮ್ಮ ಕನ್ನಡಿಗ ಅಂತ ಅಂದ್ಬಿಟ್ಟು ಹೇಳ್ಕೊಂತೀವಿ. ಇಡೀ ದೇಶದಲ್ಲಿ ಅವ್ರಿಗೆ ಫ್ಯಾನ್ಸ್ ಇದ್ದಾರೆ, ಫ್ಯಾನ್ ಫಾಲೋವರ್ಸ್ ಇದ್ದಾರೆ. ಆದರೆ ನಾವು ಬಿಗ್ ಬಾಸ್ ವಿರುದ್ಧ ಅಲ್ಲ, ಸುದೀಪ್ ಸರ್ ವಿರುದ್ಧ ಅಲ್ಲ. ನಾವು ಇದ್ಯಾವುದೋ ಜಾಲಿವುಡ್ ಅಂತಕ್ಕಂಥನು ಕಾನೂನು ವಿರುದ್ಧವಾಗಿ ನಡೆಸ್ತಾ ಇದ್ದಾನೆ, ಹಂಗಾಗಿ ಅವನ ವಿರುದ್ಧ ಹೋರಾಟ ಮಾಡ್ತಾ ಇದೀವಿ.
ಇಲ್ಲಿನ ವ್ಯವಸ್ಥೆ.
ಇಲ್ಲಿನ ವ್ಯವಸ್ಥೆ ವಿರುದ್ಧ ಇವನು ತಮಿಳುನಾಡಿಂದ ಬಂದು Karnataka ದಲ್ಲಿ ನಾನು ಏನು ಬೇಕಾದ್ರೂ ಮಾಡ್ಬೋದು ಅಂತ ದಿಮಾಕ್ ಆಯ್ತಲ್ಲ, ಆ ದುರಾಂಕಾರ ಆಯ್ತಲ್ಲ. ಇವತ್ತು ಅಧಿಕಾರಿಗಳು ಹೇಳ್ತಾರೆ, ಇವತ್ತು ಬಂದು ಅಪ್ಲಿಕೇಶನ್ ಕೊಟ್ಟಿಲ್ಲ ನಮಗೆ, ಅವ್ನು ಕೊಟ್ಟಿದ್ರೆ ನಾವು ತ್ಯಾಜ್ಯ ಸಂಸ್ಕರಣಾ ಘಟಕ ಮಾಡಕ್ಕೆ ನಾವು ಐಡಿಯಾ ಕೊಡ್ತಾ ಇದ್ದೋ ಅಂತ ಹೇಳ್ತಾ ಇದ್ದಾರೆ. ಆ ತ್ಯಾಜ್ಯ ಸಂಸ್ಕರಣಾ ಘಟಕ ಮಾಡದೇ ಇರೋದ್ರಿಂದ ಒಂದು ದಿನಕ್ಕೆ ಎರಡೂವರೆ ಲಕ್ಷ ಲೀಟರ್ ಪರಿಸರ ಮಾಲಿನ್ಯ ಆಗ್ತಾ ಇದೆ. ಇದು ಸುಪ್ರೀಂ ಕೋರ್ಟ್ನ ಬಹಳ ದೊಡ್ಡ ಒಂದು ಆದೇಶ ಇದೆ. ಅರಣ್ಯ ಇಲಾಖೆ ಮತ್ತೆ ಪರಿಸರ ಮಾಲಿನ್ಯ ಇಲಾಖೆ ಇದೆಯಲ್ಲ, ಇದ್ರ ವಿರು ವಿರುದ್ಧವಾಗಿ ಬಹಳ ದೊಡ್ಡ ಒಂದು ಆದೇಶ ಇದೆ, ಸುಪ್ರೀಂ ಕೋರ್ಟ್ ಆದೇಶ. ಇವು ಇವತ್ತು ಇವ್ರು ಕೋರ್ಟ್ಗೆ ಹೋದ್ರೆ ಹಂಗೆಲ್ಲ ನಾಳೆ ಅಥವಾ ನಾಡಿದ್ದು ಇದಕ್ಕೆ ರಿಲೀಫ್ ಸಿಗುವಂಥದ್ದಲ್ಲ. ಇದು ಬಹಳ ದೊಡ್ಡ ಇಶ್ಯೂ. ಅದು ಪರಿಸರ ಮಾಲಿನ್ಯ ಬಹಳ ದೊಡ್ಡ ಇಶ್ಯೂ. ಅವ್ರು ತ್ಯಾಜ್ಯ ವಿಲೇವಾರಿ ಘಟಕ ಮಾಡ್ಕೊಂಡಿದ್ರೆ ಯಾವುದೋ ಸಮಸ್ಯೆನೇ ಇರ್ತಾ ಇರಲಿಲ್ಲ. ಕರೆಂಟು ಕೊಟ್ಟಿರೋರು, ಅದಾದ್ಮೇಲೆ ಬಿ ಎಂ ಆರ್ ಡಿ ನಕ್ಷೆ ಇಲ್ಲ ಇವ್ರಿಗೆ. ಬಿ ಎಂ ಆರ್ ಡಿ ನಕ್ಷೆ ತಗೊಬೇಕು. ಫಸ್ಟು ಸ್ಟಾರ್ಟ್ ಆಗಿದೆ ಬಿ ಎಂ ಆರ್ ಡಿಯಿಂದ. ಬಿ ಎಂ ಆರ್ ಡಿ ನಕ್ಷೆನ ಇವರು ಮಾಡಿಸ್ಕೊಂಡಿಲ್ಲ, ಅಲ್ಲಿಂದನೇ ಸ್ಟಾರ್ಟ್ ಆಗಿದ್ದು. ಇವರು ಪ್ರತಿಯೊಂದರಲ್ಲೂ ಫೇಲ್ಯೂರ್ ಆಗಿದ್ದಾರೆ.
ಈಗ ಬಿಗ್ ಬಾಸ್
ಅಂದ್ರೆ ದುರಾಂಕಾರ, D C M cut tape cut ಮಾಡಿದ್ದಾರೆ, ನಮ್ಮನ್ನ ಯಾರು ಅಧಿಕಾರಿಗಳು ಕೇಳ್ತಾರೆ ಅನ್ನೋ ದುರಾಂಕಾರ.
ಅದೇ ಬಿಗ್ ಬಾಸ್ ನಿಂತ್ಕೊಂಡ್ರು ಕೂಡ ಇವತ್ತು ಅದಕ್ಕೆ ಕಾರಣ ಅವರೇ.
ಇದರಲ್ಲಿ ಕಾನೂನೇ ಬಿಗ್ ಬಾಸ್ ಅನ್ನೋದು ಇವ್ರಿಗೆ ಇನ್ನೂ ಗೊತ್ತಿಲ್ಲ.
ಹೌದು, ಅದಕ್ಕೆ ಕಾರಣ ಅವರೇ ಬಿಡಿ.
ಈ ಜಾಲಿವುಡ್ ಅವ್ರಿಗೆ ಈ ದೇಶದಲ್ಲಿ ಕಾನೂನೇ ಬಿಗ್ ಬಾಸ್, ಕಾನೂನು ಮುಂದೆ ಯಾವನೂ ಇಲ್ಲ.
ಓಕೆ, ಈಗ ಬಿಗ್ ಬಾಸ್ ಸ್ಥಳಾಂತರ ಮಾಡ್ಲೇಬೇಕಾಗುತ್ತೆ.
ಯಾವ ಮೇಡಮ್ ಬಿಗ್ ಬಾಸ್ ಏನು ಅದರಿಂದ ಏನು I A S I ಇದ್ರಲ್ಲಿ ಬಿಗ್ ಬಾಸ್ ಅಲ್ಲಿ ಏನೋ ಯಾರಿಗಾರು I A S I A S K S ಈ ತರ ಏನಾದ್ರು ಟ್ರೈನಿಂಗ್ ಕೊಡ್ತಾವ್ರ?
ಕಾನೂನಿಗಿಂತ ಯಾರು ದೊಡ್ಡವರಲ್ವಲ್ಲ.
ಯಾವುದೋ ಕಿತ್ತೋಗಿರೋ ಏನೋ ಗೊತ್ತಿಲ್ಲದೆ ಇರೋರ್ನೆಲ್ಲ ಕರ್ಕೊಂಬಂದು ಯಾರನ್ನಾರು ಒಬ್ಬರನ್ನ ಈ ಸಮಾಜಕ್ಕೆ ಏನೋ ಸಂದೇಶ ಕೊಡೋ ಅಂಥದ್ದು ಏನಾರು ಇದೆಯಾ?
ಸಮಾಜಕ್ಕೆ ಏನಾದ್ರು ಒಳ್ಳೆ ಈ ಮಕ್ಕಳೆಲ್ಲ ಹಾಳಾಗ್ತಾರೆ. ಯಾವಾಗ ಯಾವ ಶೋಗೆ ಹೋದ್ರು ಯಾರು ನಾಲ್ಕು ಜನ ಮದುವೆ ಆಗಿ ಬರ್ತಾರೆ. ಅದೊಂದ್ ಬಿಟ್ರೆ ಬೇರೆ ಏನೋ ಇದೆಯಾ ಬಿಗ್ ಬಾಸ್ ಅಲ್ಲಿ? ಇದನ್ನ ನೋಡ್ಬೇಕಾ? ಫ್ಯಾಮಿಲಿಯರ್ ಕುತ್ಕೊಂಡು ನೋಡೋಂಥ ಕಾರ್ಯಕ್ರಮನ? ಕೆಲವ್ರಿಗೆ ಇದೆ ಹುಚ್ಚಿದೆ, ನೋಡ್ತಾರೆ. ನಾವು ಕಾರ್ಯಕ್ರಮದ ವಿರುದ್ಧ ಮಾತಾಡಲ್ಲ, ಆದ್ರೆ ಅದರಿಂದ ಏನ್ ಕಲಿತಾರೆ? ಹನ್ನೆರಡು ಎಪಿಸೋಡ್ ಹನ್ನೆರಡು ಇದಾಗಿದೆಯಲ್ಲ, ಏನ್ ಕಲ್ತಿದ್ದಾರೆ? ಈ ಈ ಸ ದೇಶಕ್ಕೆ ಏನ್ ಸಂದೇಶ ಇದೆಯಾ? ಏನ್ ಸಂದೇಶ ಕೊಟ್ಟಿದ್ದಾರೆ? ವ್ಯಕ್ತಿತ್ವದ ನಡುವೆ ನಡೆಯುವಂತ ಆಟ ಅಂತಾರೆ. ಅದನ್ನ ನಾವು ನೋಡಿ ನಮ್ಮ ಮಕ್ಕಳೆಲ್ಲ ಹಾಳಾಗ್ತಾರೆ, ನಮ್ಮ ಮನೆಗಳೆಲ್ಲ ಹಾಳಾಗ್ತಾರೆ. ಏನ್ ಮಾಡ್ತೀರಿ?
Okay, thank you.
Exam ಟೈಮಲ್ಲಿ, ಅದು ಎಕ್ಸಾಮ್ ಟೈಮಲ್ಲಿ ಮಕ್ಕಳು ಓದ್ದ ಈ ಬಿಗ್ ಬಾಸ್ನ ಅವ್ರಿಗೆ ಓದಕ್ಕೆ ಇಂಟ್ರೆಸ್ಟೇ ಬರಲ್ಲ, ಓದಕ್ಕೆ ಇಂಟ್ರೆಸ್ಟ್ ಬರಲ್ಲ, ಬಿಗ್ ಬಾಸ್ ಟೈಮ್ ಆಯ್ತು ಅಂತಂತಾರೆ.
Hmm hmm
ಇದು ಪರಿಸ್ಥಿತಿ. ದಯಮಾಡಿ ಇದನ್ನ ನಡೆಸೋ ಅಂತಾರೆ, ದಯಮಾಡಿ ಏನಾದ್ರು ದೇಶಕ್ಕೆ ರಾಜ್ಯಕ್ಕೆ ಸಂದೇಶ ಕೊಡಿ, ಒಳ್ಳೆ ಸಂದೇಶ ಕೊಡೋ ಅಂಥದ್ದು ಮಾಡಿ.
hmm
ಇದಾರೆ ಒಳ್ಳೊಳ್ಳೆಯವ್ರನ್ನ ಕರ್ಕೊಂಬನ್ನಿ. ಯಾರೋ ರೀಲ್ಸಲ್ಲಿ ಫೇಮಸ್ ಆಗಿರೋರ್ನ ಕರ್ಕೊಂಬಂದ ಬಿಗ್ ಬಾಸ್ ಮಾಡೋದು? ಯಾರು ಯಾರೋ ಒಂದು ರೀಲ್ಸ್ ಮಾಡ್ಬಿಟ್ಟು ಫೇಮಸ್ ಆದ್ರೆ ಅವ್ರನ್ನ ಕರ್ಕೊಂಬಂದು ಬಿಗ್ ಬಾಸ್ ಬಿಟ್ಬಿಡೋದು. ಅವರಿಂದ ಕಲಿಯಂಥದ್ದು ಏನಿದೆ?
ಸಮಾಜದಲ್ಲಿ ಕೆಟ್ಟದ್ದು ಇರುತ್ತೆ, ಒಳ್ಳೇದು ಇರುತ್ತೆ, ಆಯ್ಕೆ ಮಾಡ್ಕೊಳ್ಳುವಂಥದ್ದು ನಮ್ಮಲ್ಲಿರುತ್ತೆ.
ಅಲ್ಲ ಮೇಡಮ್, ಅದರಿಂದ ಏನಾದ್ರು ಒಳ್ಳೆ ಈ ದೇಶಕ್ಕೆ ಸಂದೇಶ ಇದೆಯಾ? ಯುವ ಜನತೆಗೆ ಸಂದೇಶ ಇದೆಯಾ?
Entertainment Entertainment ಅನ್ನುವಂಥದ್ದು ಅವರು ಶುರು ಮಾಡಿದಾಗಿಂದ.
Entertainment ಅನ್ಕೋಬೋದು ಅಷ್ಟೇ, ಮನೋರಂಜನೆ ಅನ್ಕೋಬೇಕು ಅಷ್ಟೇ.
ಮನರ ಮನರ ಮನರಂಜನೆ ಅನ್ನೋ ಹೆಸರಿನಲ್ಲಿ ನಡೆಸ್ತಾ ಇರ್ತಕ್ಕಂಥದ್ದು ಬಿಡಿ ಅದು ಅಷ್ಟೇ.
ಹಾ, ನಡೆಸ್ತಾ ಇರೋಂಥದ್ದು
ಓಕೆ ಸರ್, ಓಕೆ, ನಿಮ್ಮ ಆಕ್ರೋಶ ಒಟ್ಟಿನಲ್ಲಿ ಏನೇನು ಅನುಮತಿ ಪಡೆದಿಲ್ಲ
ಜಾಲಿವುಡ್.
ಹೌದು, ಜಾಲಿವುಡ್
ಜಾಲಿವುಡ್ ಸ್ಟುಡಿಯೋಸ್ ಅನ್ನುವಂಥದ್ದು ಮಾತ್ರ.
ಖಂಡಿತ ಖಂಡಿತ.
ಜಾಲಿವುಡ್ ಮಾಲೀಕರು.
ಸೊ ಇದಿಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸ್ತಿರುವಂತದ್ದು ಕನ್ನಡ ಪರ ಹೋರಾಟಗಾರರು ಹಾಗೂ ಸಂಘಟನೆಕಾರರು. ಇದೀಗ ನೀವು ನೋಡ್ಬೋದು, ಪೂರ್ತಿಯಾಗಿ ಇಲ್ಲಿ ಶಟ್ ಡೌನ್ ಆಗಿರುವಂತದ್ದು, ಸೀಲ್ ಡೌನ್ ಕೂಡ ಆಗಿದೆ. ಯಾವ ಕಾರಣಕ್ಕೆ ಅನ್ನುವಂಥದ್ದು ಈಗಾಗಲೇ ಎಲ್ಲರೂ ಕೂಡ ಕುತೂಹಲದಿಂದ ಕಾಯ್ತಿದ್ರು. ಅದರಲ್ಲೂ ಸಹ ಮುಖ್ಯವಾಗಿ ಜಾಲಿವುಡ್ ಸ್ಟುಡಿಯೋಸ್ ಕ್ಲೋಸ್ ಆಗಿರೋದಕ್ಕೆ ಬಿಗ್ ಬಾಸ್ ಮೇಲೆ ಹೊಡೆತ ಬಿತ್ತಲ್ಲ ಅನ್ನುವಂಥದ್ದು ಬಿಗ್ ಬಾಸ್ ಪ್ರಿಯರ ಒಂದು ಬೇಸರ ಕೂಡ ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ನಾವು ನೋಡ್ತಾ ಇರುವಂತದ್ದು. ಸೊ ಇದಿಷ್ಟು ಆ ಏನು ಮಾತಾಗಿರುವಂತದ್ದು ಕನ್ನಡ ಪರ ಹೋರಾಟಗಾರರು. ಕ್ಯಾಮ್ರಾ ಪರ್ಸನ್ ಸಚಿನ್ ಜೊತೆಗೆ Keerthi Patil, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.